ನಮಸ್ಕಾರ ಸ್ನೇಹಿತರೆ, ಆಸ್ಟ್ರೋ ರಾಶಿ ಚಾನೆಲ್ಗೆ ನಿಮ್ಮ ಇಂದಿನ ದಿನ ಹೇಗಿರಬಹುದು ಎಂದು ತಿಳಿದುಕೊಳ್ಳೋಣ. ಮೇಷ ಏರೀಸ್, ಇಂದು ನಿಮ್ಮ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಕೆಲಸದ ಸ್ಥಳದಲ್ಲಿ ಪ್ರೋತ್ಸಾಹ ದೊರೆಯುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ನಿರ್ಮಾಣವಾಗಬಹುದು. ಹಣಕಾಸಿನ ವಿಷಯದಲ್ಲಿ ಹೊಸ ಅವಕಾಶಗಳು ಬರಬಹುದು. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ಒಂಬತ್ತು. ಶುಭ ಸಮಯ ಬೆಳಿಗ್ಗೆ ಒಂಬತ್ತುವರೆರಿಂದ ಬೆಳಗ್ಗೆ ಹನ್ನೊಂದು ಗಂಟೆರವರೆಗೆ. ವೃಷಭ ಟಾರಸ್, ಹೊಸ ಯೋಜನೆಗಳನ್ನು ಆರಂಭಿಸಲು ಉತ್ತಮ ದಿನ. ಪ್ರೀತಿಯಲ್ಲಿ ವಿಶ್ವಾಸ ಹೆಚ್ಚಾಗಬಹುದು. ಹಣದ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದಿರಿ. ಹಿರಿಯರ ಸಲಹೆ ಅನುಸರಿಸಿದರೆ ಯಶಸ್ಸು ದೊರೆಯುತ್ತದೆ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಆರು. ಶುಭ ಸಮಯ ಮಧ್ಯಾಹ್ನ ಒಂದು ಕಾಲುರಿಂದ ಎರಡರಿಂದ ನಲವತ್ತೈದರವರೆಗೆ. ಮಿಥುನ ಜೆಮಿನೈ, ಇಂದು ಹೊಸ ಸಂಪರ್ಕಗಳಿಂದ ಪ್ರಯೋಜನ ಸಿಗಬಹುದು. ಕೆಲಸದಲ್ಲಿ ಪ್ರಯತ್ನ ಯಶಸ್ಸಿಗೆ ದಾರಿ ಮಾಡುತ್ತದೆ. ಆತ್ಮವಿಶ್ವಾಸದಿಂದ ಕೆಲಸ ಮಾಡಿದರೆ ಲಾಭ. ಕುಟುಂಬದಲ್ಲಿ ಸಣ್ಣ ಅಸಮಾಧಾನ ಉಂಟಾಗಬಹುದು, ಶಾಂತವಾಗಿರಿ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಐದು. ಶುಭ ಸಮಯ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆರಿಂದ ಐದರಿಂದ ಮೂವತ್ತರವರೆಗೆ. ಕಟಕ ಕ್ಯಾನ್ಸರ್, ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆಯಿಂದಿರಿ. ಹಣಕಾಸು ಲಾಭದ ಸುದ್ದಿ ಬರಬಹುದು. ಕುಟುಂಬದವರ ಜೊತೆ ಸಮಯ ಕಳೆಯಿರಿ. ಮನಸ್ಸಿಗೆ ಶಾಂತಿ ಸಿಗುವ ದಿನ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ ಎರಡು. ಶುಭ ಸಮಯ ಬೆಳಿಗ್ಗೆ ಎಂಟರಿಂದ ಬೆಳಿಗ್ಗೆ ಒಂಬತ್ತು ಗಂಟೆರವರೆಗೆ. ಸಿಂಹ ಲಿಯೋ, ಇಂದು ಆತ್ಮವಿಶ್ವಾಸದಿಂದ ಮುಂದುವರಿದರೆ ಯಶಸ್ಸು ಖಚಿತ. ವ್ಯವಹಾರದಲ್ಲಿ ಹೊಸ ಅವಕಾಶಗಳು ದೊರೆಯುತ್ತವೆ. ಸ್ನೇಹಿತರ ಸಹಕಾರ ಸಿಗುತ್ತದೆ. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು. ಶುಭ ಬಣ್ಣ ಚಿನ್ನದ ಹಳದಿ. ಶುಭ ಸಂಖ್ಯೆ ಒಂದು. ಶುಭ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯರಾತ್ರಿ ಒಂದು ಗಂಟೆರವರೆಗೆ. ಕನ್ಯಾ ವರ್ಗೋ, ಕೆಲಸದ ಒತ್ತಡ ಹೆಚ್ಚಿರಬಹುದು, ಆದರೆ ಫಲಕಾರಿಯಾಗುತ್ತದೆ. ಹಣದ ವ್ಯವಹಾರದಲ್ಲಿ ಲಾಭದ ದಿನ. ಕುಟುಂಬದವರಿಂದ ಬೆಂಬಲ ಸಿಗುತ್ತದೆ. ಪ್ರಯಾಣಕ್ಕೆ ಅನುಕೂಲವಾದ ಸಮಯ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಏಳು. ಶುಭ ಸಮಯ ಮಧ್ಯಾಹ್ನ ಎರಡರಿಂದ ಮೂರರಿಂದ ಮೂವತ್ತರವರೆಗೆ. ತುಲಾ ಲಿಬ್ರಾ, ಸ್ನೇಹಿತರ ಜೊತೆ ಸಮಯ ಕಳೆಯುವಿರಿ. ಕೆಲಸದ ಸ್ಥಳದಲ್ಲಿ ಪ್ರಶಂಸೆ ಸಿಗುವ ಸಾಧ್ಯತೆ. ಪ್ರೀತಿಯ ವಿಷಯದಲ್ಲಿ ಉತ್ಸಾಹ ಹೆಚ್ಚಾಗುತ್ತದೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ ಮೂರು. ಶುಭ ಸಮಯ ಸಂಜೆ ಐದರಿಂದ ಬೆಳಿಗ್ಗೆ ಆರು ಗಂಟೆರವರೆಗೆ. ವೃಶ್ಚಿಕ ಸ್ಕಾರ್ಪಿಯೋ, ಇಂದು ನೀವು ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಕೆಲಸದಲ್ಲಿ ಯಶಸ್ಸು ನಿಮಗೆ ಸೇರಲಿದೆ. ಹಣದ ವ್ಯವಹಾರದಲ್ಲಿ ಎಚ್ಚರಿಕೆ ಅವಶ್ಯ. ಕುಟುಂಬದವರ ಬೆಂಬಲ ಸಿಗುತ್ತದೆ. ಶುಭ ಬಣ್ಣ ಕಪ್ಪು. ಶುಭ ಸಂಖ್ಯೆ ಎಂಟು. ಶುಭ ಸಮಯ ಬೆಳಿಗ್ಗೆ ಹತ್ತರಿಂದ ಹನ್ನೊಂದರಿಂದ ಮೂವತ್ತರವರೆಗೆ.
ಧನು ಸ್ಯಾಜಿಟೇರಿಯಸ್. ಯೋಜಿತ ರೀತಿಯಲ್ಲಿ ಕೆಲಸ ಮಾಡಿದರೆ ಫಲ ಸಿಗುತ್ತದೆ. ಹಿರಿಯರ ಸಹಕಾರದಿಂದ ಲಾಭವಾಗುತ್ತದೆ. ಹಣಕಾಸಿನ ಸ್ಥಿತಿ ಸುಧಾರಿಸುತ್ತದೆ. ಹೊಸ ಅವಕಾಶಗಳು ಎದುರಾಗಬಹುದು. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ ಒಂಬತ್ತು. ಶುಭ ಸಮಯ ಮಧ್ಯಾಹ್ನ ಒಂದರಿಂದ ಎರಡರಿಂದ ಮೂವತ್ತರವರೆಗೆ. ಮಕರ ಕ್ಯಾಪ್ರಿಕಾನ್. ನಿಮ್ಮ ಶ್ರಮಫಲ ನೀಡುವ ಸಮಯ ಬಂದಿದೆ. ಹೊಸ ವ್ಯವಹಾರಗಳಲ್ಲಿ ಯಶಸ್ಸು ಸಾಧ್ಯ. ಪ್ರೀತಿಯ ವಿಷಯದಲ್ಲಿ ವಿಶ್ವಾಸ ಹೆಚ್ಚಾಗುತ್ತದೆ. ಮನೆಯವರಿಂದ ಸಂತೋಷದ ಸುದ್ದಿ. ಶುಭ ಬಣ್ಣ ಬೂದು. ಶುಭ ಸಂಖ್ಯೆ ನಾಲ್ಕು. ಶುಭ ಸಮಯ ಬೆಳಗ್ಗೆ ಏಳರಿಂದ ಎಂಟರಿಂದ ಮೂವತ್ತರವರೆಗೆ. ಕುಂಭ ಅಕ್ವೇರಿಯಸ್. ಹೊಸ ಕಾರ್ಯಗಳು ಶುರು ಮಾಡಲು ಸೂಕ್ತ ಸಮಯ. ಸ್ನೇಹಿತರ ಸಹಾಯದಿಂದ ಕಾರ್ಯ ಯಶಸ್ವಿ. ಹಣಕಾಸು ಲಾಭದ ಸೂಚನೆ. ಕುಟುಂಬದಲ್ಲಿ ಸೌಹಾರ್ದತೆ ಹೆಚ್ಚಾಗುತ್ತದೆ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಐದು. ಶುಭ ಸಮಯ ಸಂಜೆ ಆರರಿಂದ ಏಳರಿಂದ ಹದಿನೈದರವರೆಗೆ. ಮೀನ ಪೈಸಿಸ್. ಮನಸ್ಸು ಶಾಂತವಾಗಿರುತ್ತದೆ. ಹೊಸ ಯೋಜನೆಗಳು ಯಶಸ್ಸಿಗೆ ದಾರಿ ಮಾಡುತ್ತವೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಕುಟುಂಬದವರಿಂದ ಬೆಂಬಲ ದೊರೆಯುತ್ತದೆ. ಶುಭ ಬಣ್ಣ ನಿಲುವಂಗಿ ನೀಲಿ. ಶುಭ ಸಂಖ್ಯೆ ಏಳು. ಶುಭ ಸಮಯ ಮಧ್ಯಾಹ್ನ ಮೂರರಿಂದ ನಾಲ್ಕರಿಂದ ಮೂವತ್ತರವರೆಗೆ. ಇಂದು ಲಕ್ಕಿ ರಾಶಿ ಸಿಂಹ ಮತ್ತು ಧನು. ನಿಮ್ಮ ದಿನ ಶುಭವಾಗಿರಲಿ. ಪ್ರತಿದಿನದ ರಾಶಿ ಭವಿಷ್ಯ ವಿಡಿಯೋ ಪಡೆಯಲು Subscribe ಮಾಡಿ ಮತ್ತು Bell Icon ಒತ್ತಿ. Like ಮಾಡಿ, Comment ಮಾಡಿ, ನಿಮ್ಮ ರಾಶಿ ಹೇಳಿ. ಧನ್ಯವಾದಗಳು.